ನನ್ನ ಮುಖಂಡರು ವಿಶೇಷವಾಗಿ ಬೆಂಗಳಕೋಟೆ ಹೋಗ್ಲಿಯ ಹೊತ್ರಿಹಳ್ಳಿ ಗ್ರಾಮ ಪಂಚಾಯಿತಿ ಮಂಗಾಕ್ಷನಹಳ್ಳಿ ಗ್ರಾಮ ಪಂಚಾಯತಿ ನಾಗಮಂಗಲ ಗ್ರಾಮ ಪಂಚಾಯತಿ ಹೊಸಪೇಟೆ ಗ್ರಾಮ ಪಂಚಾಯಿತಿ ಈ ನಾಲ್ಕು ಪಂಚಾಯಿತಿ ಮತದಾರರಿಗೂ ಹಾಗೂ ಅಂದಿರತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ನೋಡ್ತಾ ಇವತ್ತು ನಾಲ್ಕು ಗ್ರಾಮ ಪಂಚಾಯತಿಗಳಿಗೆ ಸುಮಾರು ನಲವತ್ತೆಂಟು ಗ್ರಾಮ ಪಂಚಾಯತಿ ಸದಸ್ಯರುಗಳು ಜೆ ಡಿ ಎಸ್ ಪಕ್ಷದ ಮುಖ್ಯತಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆ ಒಂದು ನಲವತ್ತೆಂಟು ಜನಗಳ ಪೈಕಿ ಈ ದಿನ ಮೂವತ್ತೈದು ಗ್ರಾಮ ಪಂಚಾಯತಿ ಸದಸ್ಯರನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ ಆ ಭಾಗದ ಎಲ್ಲ ಮತದಾರರಿಗೆ ನಾನು ಪಕ್ಷದ ಪರವಾಗಿ ನನ್ನ ವೈಯಕ್ತಿಕವಾಗಿ ಸಗವಾಗಿ ಅವರಿಗೆ ಧನ್ಯವಾದಗಳನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಇವತ್ತು ಏನು ಶ್ರೀಘಟ್ಟ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರ ಒಂದು ಶ್ರಮದಿಂದ ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಗ್ರಾಮ ಪಂಚಾಯಿತಿ ಜೆ ಡಿ ಎಸ್ ಪಕ್ಷಗೆ ಗೊತ್ತಿದೆ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಬಲಿಷ್ಠವಾಗಿ ಜೆ ಡಿ ಎಸ್ ಪಕ್ಷ ಕಣ್ಣಕ್ಕೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರ ಒಂದು ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡು ಇವತ್ತು ಪ್ರತಿ ದಿನ ನಿರಂತರವಾಗಿ ನನಗೆ ಅಧಿಕಾರ ಕೊಟ್ಟಂಥ ಮತದಾರರ ಸಂಪರ್ಕದಲ್ಲಿ ನಮ್ಮ ಮುಖಂಡ ಸಂಪರ್ಕದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಸಿಕ್ತು ಮೀರಿ ನಾವು ಅಭಿವೃದ್ಧಿ ಕೆಲಸಗಳನ್ನು ನಾವು ಪ್ರಾರಂಭ ಮಾಡಿದ್ದೀರಿ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಏನು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ನಿಜವಾದ ಫಲಾನುಭವಿ ಫಲಾನುಭವಿಗೆ ಫಲಾನುಭವಿಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಕೆಲಸಗಳನ್ನ ಇವತ್ತು ನಾವೇ ಅಲ್ಲಿ ಕೆಲಸಗಳ ನಿಂತು ಇವತ್ತು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮುಖಂಡರು ನಾವು ಮಾಡ್ತಾ ಇದ್ದೀರಿ ಏನು ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಶಿಲಘಟ್ಟ ವಿಧಾನಸಭಾ ಕ್ಷೇತ್ರ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ ಈ ಒಂದು ಕ್ಷೇತ್ರನ ನಮ್ಮ ಪಕ್ಷದ ಮುಖಂಡರು ಮುಂದೆ ಅವರು ಎದೆ ತತ್ಕೊಂಡು ಹೇಳೋದಿಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ನಾನು ಮಾಡಬೇಕನ್ನೋ ನನಗೊಂದು ಸಂಕಲ್ಪ ಇದೆ ಇವತ್ತು ನಮ್ಮ ಸರ್ಕಾರ ಇಲ್ಲ ಸರ್ಕಾರ ಇಲ್ಲಿದ್ದು ಇವತ್ತು ನಮ್ಮ ಪಕ್ಷದ ವರಿಷ್ಠ ಆಶೀರ್ವಾದ ಇದೆ ಈಗಾಗಲೇ ಸುಮಾರು ನಾನು ಶಾಸಕನಾಗಿ ಹತ್ತೊಂಬತ್ತು ತಿಂಗಳು ನನ್ನ ಒಂದು ಅಧಿಕಾರಾವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಯಾವ್ಯಾವ ಅಭಿವೃದ್ಧಿ ಕೆಲಸಗಳು ನಾವು ಆರಂಭ ಮಾಡಿದೀರಿ ಶೀಘ್ರದಲ್ಲೇ ಇವೆಲ್ಲ ಬುದ್ಧಿ ಪೂಜೆ ಆಗ್ತಕ್ಕಂತ ಕೆಲಸಗಳು ನಡೀತದೆ ಮುಂದೆ ಈ ಕ್ಷೇತ್ರದಲ್ಲಿ ನಮ್ಮ ಜೀವನ ನಾವು ಇರೋ ತನಕ ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳು ನಾನು ಮಾಡ್ಬೇಕಂತ ನನಗೊಂದು ಸಂಕಲ್ಪ ಇದೆ ನಮ್ಮ ಮುಖಂಡರ ಒಂದು ಸಹಕಾರದಿಂದ ಮುಂದೆ ಈ ಕ್ಷೇತ್ರ ಕೃಷಿ ಬರ್ತೇನೆ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಪಕ್ಷದ Dranpainoak izatea zirela mota mena nabarren dugu, ennobarren eta oriakunen denizu